ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಎರಡು ಇಂಪಾರ್ಟೆಂಟ್ ಷೇರುಗಳಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ಎರಡು ಸ್ಟಾಕ್ಗಳು ಕೂಡ ಸುಮಾರು ಜನರ ಪೋರ್ಟ್ಫೋಲಿಯೋದಲ್ಲಿ ಈಗಾಗಲೇ ಇರುವಂತಹ ಷೇರುಗಳು. ನೋಡೋಣ ಎರಡು ಕಂಪನಿಗಳ ಬಗ್ಗೆ ಏನೆಲ್ಲ ಅಪ್ಡೇಟ್ಸ್ಗಳು ಬಂದಿದ್ದಾವೆ, ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ ಎಲ್ಲನೂ ಕೂಡ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಮೊದಲನೇ ಸ್ಟಾಕನ್ನು ನಾವು ನೋಡೋದಾದ್ರೆ IREDA ಅಥವಾ Indian Renewable Energy Development Agency. So ನಿನ್ನೆ ಪರ್ಫಾರ್ಮೆನ್ಸ್ ಅನ್ನು ನೋಡ್ಬೋದು, 11.5% ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಫೈನಲಿ 176 ಹತ್ತತ್ರ ಬಂದಿದೆ. ಸೊ ತುಂಬಾ ಜನರ ಮೊಗದಲ್ಲಿ ಮಂದಹಾಸವನ್ನು ತಂದಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಸುಮಾರು ಜನ ಸುಮಾರು ದಿನದಿಂದ ಲಾಸ್ ಅಲ್ಲಿ ಇದ್ರು, ಹಾಗೆ ಇನ್ನೂ ಕೂಡ ಲಾಸ್ ಅಲ್ಲಿ ಇರ್ಬೋದು. 200 ರೇಂಜ್ ಅಲ್ಲಿ ಬೈ ಮಾಡಿರೋರು ಕೂಡ ಇರ್ಬೋದು. ಬಟ್ 140 130 ಪ್ಲಸ್ ವರ್ಗೂ ಹೋಗಿದ್ದಂತ ಸ್ಟಾಕ್ 170ಗೆ ಬಂದಿದೆ. ಅಲ್ಪ ಸ್ವಲ್ಪ ಆದ್ರೂ ರಿಕವರಿ ಅವರ ಪೋರ್ಟ್ಫೋಲಿಯೋದಲ್ಲಿ ಆಗಿದೆ. ಹಾಗಾಗಿ ಅಬ್ವಿಯಸ್ಲಿ ಖುಷಿ ಇದ್ದೇ ಇರುತ್ತೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಾಗ. ನಿನ್ನೆಂತೂ 11.5% ರ್ಯಾಲಿ ಕಂಡು ಬಂತು. ಕೆಲವರಿಗೆ ಆಶ್ಚರ್ಯ ಕೂಡ ಆಗಿದೆ, ಕೆಲವರಿಗೆ ಈಗಾಗಲೇ ಇದ್ರ ಬಗ್ಗೆ ಅಪ್ಡೇಟ್ ಕೂಡ ಗೊತ್ತಿದೆ. ಎಷ್ಟು ದಿನ ಸರ್ಕ್ಯೂಟ್ಸ್ ಇತ್ತು, ಅದು 5% ಸರ್ಕ್ಯೂಟ್ ಅಲ್ಲಿ ಮೂವ್ ಆಗ್ತಾ ಇತ್ತು ಸ್ಟಾಕ್. ಸೊ ಆದ್ರೆ ಆ ಸರ್ಕ್ಯೂಟ್ ಅನ್ನ ಮೀರಿ ನಿನ್ನೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದು ಹೇಗೆ ಸಾಧ್ಯ ಅಂತ ಕೆಲವರಿಗೆ ಅನ್ಸಿರ್ಬೋದು. ಬಟ್ ಕೆಲವರಿಗೆ ಈಗಾಗಲೇ ಗೊತ್ತಾಗಿದೆ. ಕಮೆಂಟ್ ಸೆಕ್ಷನ್ ಅಲ್ಲೂ ಕೂಡ ನೀವು ಇದನ್ನ ಮೆನ್ಷನ್ ಮಾಡಿದ್ರಿ. ಸೊ ಸರ್ಕ್ಯೂಟ್ ಅನ್ನ ನಿನ್ನೆ BSE ಬದಲಾಯಿಸಿದೆ, 5% ಇಂದ 20% ಗೆ ಬದಲಾಯಿಸಿದೆ. ಇಲ್ಲಿ ನೋಡಬಹುದು, IREDA zooms 14% on high volumes as circuit filter change to 20% from 5%. 5% ಇದ್ದಿದ್ದನ್ನ 20%ಗೆ ಬದಲಾಯಿಸಿದ್ದಾರೆ. ಹಾಗಾಗಿ ಮೋರ್ ದನ್ 11% ರ್ಯಾಲಿ IREDA share ಅಲ್ಲಿ ಕಂಡು ಬಂದಿದೆ. ಸೊ ಹಾಗೆ ಇವತ್ತು ಖುಷಿಯಾಗಿರ್ಬೋದು. ಇನ್ ಕೇಸ್ ಸ್ಟಾಕ್ ಕೆಳಗಡೆ ಬರಲಿಕ್ಕೆ ಶುರುವಾದ್ರೆ ಅದೇ ರೀತಿ ಡೌನ್ ಆಗೋ ಚಾನ್ಸ್ ಕೂಡ ಇರುತ್ತೆ. ಏನು 11% ರ್ಯಾಲಿ ಬಂತು, ಅದೇ ರೀತಿ 11%, 12% ಅಪ್ ಟು 20% ವರೆಗೂ ಕೂಡ ಬೇಕಿದ್ರೆ ಡೌನ್ ಆಗ್ಬೋದು ಸ್ಟಾಕ್. ಬಟ್ ನಾವಂತೂ ಸರ್ಕ್ಯೂಟ್ ನೋಡಿ ಇನ್ವೆಸ್ಟ್ ಮಾಡೋದಿಲ್ಲ, ಅಥವಾ ಸ್ಟಾಕ್ ಅಲ್ಲಿ ರ್ಯಾಲಿ ಬರ್ತಿದೆ ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದಿಲ್ಲ. ಇನ್ವೆಸ್ಟ್ ಮಾಡೋದು ಕಂಪನಿಯ ಫಂಡಮೆಂಟಲ್ಸ್ ಅನ್ನು ನೋಡಿ. ಸೊ ಕಂಪನಿ ಫ್ಯೂಚರ್ ಓರಿಯೆಂಟೆಡ್ ಬಿಸ್ನೆಸ್ ಮಾಡುತ್ತಾ, ಫ್ಯೂಚರ್ ಅಲ್ಲಿ ಒಳ್ಳೆ ವ್ಯಾಲ್ಯೂ ಕ್ರಿಯೇಟ್ ಮಾಡುತ್ತಾ ಇದರಲ್ಲಿ ಇನ್ವೆಸ್ಟ್ ಮಾಡಿದ್ರೆ, ಸೊ ಅದನ್ನ ನಾವು ನೋಡ್ತೀವಿ. IREDA ಅಂತೂ ನಮ್ಗೆ ಈಗಾಗಲೇ ಗೊತ್ತಿರುವಂತದ್ದು, ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಹೆಸರಲ್ಲೇ ಇದೆ ರಿನ್ಯೂವಬಲ್ ಎನರ್ಜಿ. ಇಲ್ಲಿ ಗ್ರೋತ್ ಆಪರ್ಚುನಿಟಿ ದೊಡ್ಡ ಮಟ್ಟದಲ್ಲಿದೆ. ಯಾಕಂದ್ರೆ ಇದೀಗ ತಾನೇ ಕಣ್ಣು ಬಿಡ್ತಿರುವಂತಹ ಸೆಕ್ಟರ್ ಅಂತ ಹೇಳ್ಬೋದು ರಿನ್ಯೂವಬಲ್ ಎನರ್ಜಿನ. ಜೊತೆಗೆ ಈಗಾಗಲೇ ಹಿಂದೆ ಅನೌನ್ಸ್ ಮಾಡಿರೋ ಹಾಗೆ ರೂಫ್ ಟಾಪ್ ಸೋಲಾರ್ಗೆ ಸಂಬಂಧಪಟ್ಟಂತೆ ಲೋನ್ಸ್ ಅನ್ನು ಕೂಡ ಕೊಡ್ಲಿಕ್ಕೆ ಈಗಾಗಲೇ ಶುರು ಮಾಡಿದೆ. ಇವನ್ ರಿಟೇಲ್ ಸೆಗ್ಮೆಂಟ್ ಅಲ್ಲೂ ಕೂಡ ಈಗಾಗಲೇ ಶುರು ಮಾಡಿದೆ. ಸೊ ಅದೆಲ್ಲನೂ ಕೂಡ ಪಾಸಿಟಿವ್ ಮೊಮೆಂಟಮ್ ಅನ್ನ ಸ್ಟಾಕ್ ಅಲ್ಲಿ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ನಂತರ ಲಾಸ್ಟ್ ವೀಕ್ ಅಲ್ಲೇ ಬಿಸ್ನೆಸ್ ಅಪ್ಡೇಟ್ ಕೂಡ ರಿಲೀಸ್ ಆಗಿತ್ತು. ಸೊ ಬಿಸ್ನೆಸ್ ಅಪ್ಡೇಟ್ ಅನೌನ್ಸ್ ಆದ್ಮೇಲೆ ಸ್ಟಾಕ್ ಅಲ್ಲಿ ಕಂಟಿನ್ಯೂಸ್ 2-3 ದಿನ ಸರ್ಕ್ಯೂಟ್ ಕಂಡು ಬಂದಿತ್ತು. ನಂತರ ನಿನ್ನೆ ಸರ್ಕ್ಯೂಟ್ ಕೂಡ ಚೇಂಜ್ ಆಯಿತು 20%ಗೆ. ಹಾಗಾಗಿ ಮೋರ್ ದನ್ 10% ಅಥವಾ 11% ರ್ಯಾಲಿ ಕೂಡ ಕಂಡು ಬಂತು. ಸೊ ನಾವು ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ಒಂದ್ಸಲ ಗಮನ ಹರಿಸೋದಾದ್ರೆ ನೋಡಬಹುದು, 1ನೇ ತಾರೀಕೆ ಈ ಅನೌನ್ಸ್ಮೆಂಟ್ ಬಂದಿತ್ತು. ನಾನು ನ್ಯೂಸ್ ಅಲ್ಲಿ ಮೆನ್ಷನ್ ಮಾಡಿದ್ದೆ ಕೂಡ, ಬಿಸ್ನೆಸ್ ಅಪ್ಡೇಟ್ ರಿಲೀಸ್ ಆಗಿದೆ, ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಅಂತ. ಸೊ ನೋಡಬಹುದು, IREDA has recorded highest ever loan sanction at ₹37,354 crore. Highest ever ಅಂದ್ರೆ ಅತಿ ಹೆಚ್ಚು ಲೋನ್ ಅನ್ನ ಸ್ಯಾಂಕ್ಷನ್ ಮಾಡಿದೆ, 37,354 ಕೋಟಿ. Loan book stands at ₹59,650 crore, record growth of 26.71%. ಅಂದ್ರೆ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ 26.71% ಜಾಸ್ತಿ ಆಗಿದೆ ಗ್ರೋತ್. ಅದನ್ನ ಕಂಪನಿ 1ನೇ ತಾರೀಕಿಗೆ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು. ನಂತರ ಇಲ್ಲೂ ಕೂಡ ನೋಡಬಹುದು, ಲೋನ್ ಸ್ಯಾಂಕ್ಷನ್ ಎಷ್ಟು, 22-23ರಲ್ಲಿ ಎಷ್ಟು, 23-24ರಲ್ಲಿ ಎಷ್ಟು, ಹಾಗೆ ಫೋರ್ತ್ ಕ್ವಾರ್ಟರ್ಲಿ ಎಸ್ಪೆಷಲಿ 22-23ರಲ್ಲಿ 11,797, 23-24ರಲ್ಲಿ 23,796. ಸೊ ಭರ್ಜರಿ ಗ್ರೋತ್ ಕಂಡು ಬಂದಿದೆ ಲಾಸ್ಟ್ ಇಯರ್ಗೂ ಈ ಇಯರ್ಗೂ. ಹಾಗೆ ಲೋನ್ ಡಿಸ್ಬರ್ಸ್ಮೆಂಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಇಯರ್ಲಿ ಡೇಟಾ ಕೂಡ ನೋಡಬಹುದು, 32,587ರಿಂದ 37,354ಕ್ಕೆ ಹೋಗಿದೆ ಲೋನ್ ಸ್ಯಾಂಕ್ಷನ್. ಲೋನ್ ಡಿಸ್ಬರ್ಸ್ಮೆಂಟ್ ಕೂಡ 21,600ರಿಂದ 25,089ಕ್ಕೆ ಹೋಗಿದೆ. ಸೊ ಇಲ್ಲೂ ಕೂಡ ಒಳ್ಳೆ ಗ್ರೋತ್ ಕಂಡು ಬಂದಿದೆ ಕಂಪನಿಯಲ್ಲಿ. ಸೊ ಹಾಗೆ ಲೋನ್ ಬುಕ್ ಔಟ್ ಸ್ಟ್ಯಾಂಡಿಂಗ್ ಕೂಡ ನೋಡಬಹುದು, ಹಿಂದಿನ ವರ್ಷ 47,076 ಇತ್ತು, ಈಗ 59,650 ಇದೆ. ಇದೆಲ್ಲನೂ ಕೂಡ ಜಸ್ಟ್ ಅಪ್ಡೇಟ್ಸ್, ಅಂದ್ರೆ ಹೈಲೈಟ್ಸ್. ಡೀಟೇಲ್ ನಂಬರ್ ಮುಂದಿನ ದಿನಗಳಲ್ಲಿ ಬರುತ್ತೆ, ಆಗ ನಮಗೆ ಗೊತ್ತಾಗುತ್ತೆ. ಯಾಕಂದ್ರೆ ಲೋನ್ ಇಷ್ಟು ಕೊಟ್ಟಿದೆ ಅಂದ ತಕ್ಷಣ ಎಲ್ಲಾನು ವಾಪಸ್ ಬರುತ್ತೆ ಅಂತ ಅಲ್ಲ, ಅದರಲ್ಲಿ ಕೆಲವು NPA ಕೂಡ ಆಗಿ ಕನ್ವರ್ಟ್ ಆಗ್ತವೆ. ಆ ಎಲ್ಲ ಮಾಹಿತಿ ನಮಗೆ ನೋಡ್ಲಿಕ್ಕೆ ಸಿಗೋದು ಕಂಪನಿಯ ಡೀಟೇಲ್ಡ್ ನಂಬರ್ ಅನೌನ್ಸ್ ಆದಾಗ. ಅಲ್ಲಿವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ಆಸ್ ಆಫ್ now highlights ಅನ್ನು ನೋಡಿದ್ರೆ ಖಂಡಿತ ಪಾಸಿಟಿವ್ಸ್ ಇದೆ. ಸೊ ಹಾಗಾಗಿನೇ ಸ್ಟಾಕ್ ಅಲ್ಲೂ ಕೂಡ ಈಗಾಗಲೇ ಒಳ್ಳೆ ರೆಸ್ಪಾನ್ಸ್ ಕೂಡ ಕಂಡು ಬಂದಿರೋದು. ಇನ್ ಕೇಸ್ 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಜಸ್ಟ್ 5 ಡೇಸ್ ಅಲ್ಲಿ 26% ಪಾಸಿಟಿವ್ ಆಗಿದೆ ಸ್ಟಾಕ್. ಅದಕ್ಕೆ ಕಾರಣನೇ ಕಂಪನಿಯ ನಂಬರ್ಸ್ ಅಂತ ಹೇಳ್ಬೋದು. ಇನ್ ಕೇಸ್ 1 ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 19% ಇದೆ. ಮಧ್ಯೆ ಯಾವ ರೀತಿ ಡೌನ್ ಆಗಿತ್ತು ನೋಡಬಹುದು, ಅಲ್ಲಿಂದ ಒಳ್ಳೆ ರಿಕವರಿಯನ್ನು ಕೂಡ ಸ್ಟಾಕ್ ಮಾಡಿದೆ. 6 ಮಂತ್ಸ್ ಪರ್ಫಾರ್ಮೆನ್ಸ್ ಈಗಲೂ ಕೂಡ 194% ಇದೆ. ಸೊ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಅರೌಂಡ್ 40%ಗಿಂತ ಜಾಸ್ತಿ ಡೌನ್ ಆಗಿತ್ತು ಅಂತ ಹೇಳ್ಬೋದು. ನಂತರ ಈಗ ಸ್ವಲ್ಪ ರಿಕವರಿ ಕೂಡ ಆಗಿದೆ. ಸೊ ಒಳ್ಳೆ ಸ್ಟಾಕ್ ಡೌನ್ ಆಯ್ತು ಅಂತ ಭಯಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ. As a long term investor ಖಂಡಿತ ಹೋಲ್ಡ್ ಮಾಡ್ಬೋದು ನನ್ನ ಪ್ರಕಾರ. ಸೊ ನೀವು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಮೊನ್ನೆ ತಾನೇ ನಾನು ಇದ್ರ ಬಗ್ಗೆ ಡೀಟೇಲ್ಡ್ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಇನ್ ಕೇಸ್ ನೀವು ವಿಡಿಯೋ ಸೆಕ್ಷನ್ಗೆ ಹೋದ್ರೆ ಸೊ ಇಲ್ಲೇ ನೋಡಬಹುದು, 7 days ago last week. ಇದರಲ್ಲಿ ಸಾಕಷ್ಟು ಪಾಯಿಂಟ್ ಗಳನ್ನ ಮೆನ್ಷನ್ ಮಾಡಿದ್ದೆ, ಪಾಸಿಟಿವ್ ಪಾಯಿಂಟ್ಸ್ ಅನ್ನು ಕೂಡ ಮೆನ್ಷನ್ ಮಾಡಿದ್ದೆ, ನೆಗೆಟಿವ್ ಪಾಯಿಂಟ್ಸ್ ಅನ್ನು ಕೂಡ ಮೆನ್ಷನ್ ಮಾಡಿದ್ದೆ. ಇನ್ ಕೇಸ್ ಈ ವಿಡಿಯೋ ನೋಡಿದ್ರೆ ನಿಮಗೆ ಸಾಕಷ್ಟು ವಿಚಾರಗಳು ಈಗಾಗಲೇ ಗೊತ್ತಿರುತ್ತೆ IREDA ಬಗ್ಗೆ. ಸೊ IREDA ನಲ್ಲಂತೂ ಪಾಸಿಟಿವ್ಸ್ ಇದೆ, ನೆಗೆಟಿವ್ಸ್ ಇದೆ. ಸೊ ನೆಗೆಟಿವ್ ವಿಚಾರಗಳನ್ನ ಒಂದ್ಸಲ ರಿಪೀಟ್ ಮಾಡೋದಾದ್ರೆ, ಒಂದು ಸರ್ಕಾರಿ ಕಂಪನಿ, ಹಾಗೆ ಕಮಿಂಗ್ ಎಲೆಕ್ಷನ್ಸ್ ಬೇರೆ ಇದೆ. ಸೊ ಎಲೆಕ್ಷನ್ ಟೈಮಲ್ಲಿ ಹಾಗೆ ನಂತರ ಯಾವ ರಿಸಲ್ಟ್ ಬರುತ್ತೆ ಅದ್ರ ಮೇಲೆ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗ್ಬೋದು. ಸೊ ನಂತರ ಈ ಸೆಕ್ಟರ್ ಅಲ್ಲಿ ಕಾಂಪಿಟೇಷನ್, ಈಗಾಗಲೇ ಹಲವಾರು ಬ್ಯಾಂಕ್ಗಳು ಕೂಡ ರೂಫ್ ಟಾಪ್ ಸೋಲಾರ್ಗೆ ಲೋನ್ ಕೊಡ್ಲಿಕ್ಕೆ ಶುರು ಮಾಡಿದೆ. ಸೊ ಕಾಂಪಿಟೇಷನ್ ಕೂಡ ಇದೆ, ಬಟ್ ಆಪರ್ಚುನಿಟಿ ಕೂಡ ಅಷ್ಟೇ ದೊಡ್ಡ ಮಟ್ಟದಲ್ಲಿದೆ. ಹಾಗಾಗಿ ಅವೆಲ್ಲನೂ ಕೂಡ ಚಾಲೆಂಜಿಂಗ್ ಸನ್ನಿವೇಶಗಳಂತಾನೆ ಹೇಳ್ಬೋದು. ಸೊ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋರು ಖಂಡಿತ ಸ್ಟಡಿ ಮಾಡಬಹುದು. 47,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಜೊತೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕೊಡ್ತಾ ಇದೆ. ನೆಕ್ಸ್ಟ್ ನಾವು ಎರಡನೇ ಸ್ಟಾಕ್ ಬರೋದಾದ್ರೆ ಟೈಟನ್ ಕಂಪನಿ. ಸೊ ಮೊನ್ನೆ ನೋಡಬಹುದು ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಮೊನ್ನೆ ಎಲ್ಲ ಸರಿ, ನಿನ್ನೆ ಅಥವಾ ಹತ್ತತ್ರ 1% ಡೌನ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಕಂಪನಿ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ತನ್ನ Q3 4 ಬಿಸ್ನೆಸ್ ಅಪ್ಡೇಟ್ ಅನ್ನ ರಿಲೀಸ್ ಮಾಡಿದೆ. ಸೊ ಬನ್ನಿ ನೋಡೋಣ. ಕಂಪನಿ ಸಬ್ಮಿಟ್ ಮಾಡಿರುವಂತಹ PDF file ಅನ್ನು ಓಪನ್ ಮಾಡಿದೆ. ಇಲ್ಲಿ ನೋಡಬಹುದು, ಕ್ವಾರ್ಟರ್ಲಿ ಅಪ್ಡೇಟ್. ಇದು ಕೂಡ ಅಷ್ಟೇ, ರಿಸಲ್ಟ್ ಮುಂಚೆ ಅನೌನ್ಸ್ ಆಗ್ತಿರುವಂತಹ ಟ್ರೈಲರ್. ಸೊ ಕ್ವಾರ್ಟರ್ಲಿ ಅಪ್ಡೇಟ್ಗೆ ಬಂದ್ರೆ ನೋಡಬಹುದು, ಜ್ಯುವೆಲರಿ ಸೆಗ್ಮೆಂಟ್ ಅಲ್ಲಿ ಇಯರ್ ಆನ್ ಇಯರ್ 18% ಜಂಪ್ ಕಂಡು ಬಂದಿದೆ. ಹಾಗೆ 29 ಹೊಸ ಸ್ಟೋರ್ ಗಳನ್ನು ಕಂಪನಿ ಆಡ್ ಮಾಡಿದೆ. ಅಂದ್ರೆ ಈ ಕ್ವಾರ್ಟರ್ ಅಲ್ಲಿ, Q4 ಅಲ್ಲಿ, ಜನವರಿ 1ರಿಂದ ಮಾರ್ಚ್ 31ರವರೆಗೂ 29 ಜ್ಯುವೆಲರಿ ಶಾಪ್ಸ್ ಅನ್ನ ಓಪನ್ ಮಾಡಿದೆ. ಟೋಟಲ್ ಸ್ಟೋರ್ಸ್ ನಂಬರ್ ನೋಡಬಹುದು, 665 ಸ್ಟೋರ್ಸ್ ಆಗಿದೆ ಈಗ ಜ್ಯುವೆಲರಿಗೆ ಸಂಬಂಧಪಟ್ಟಂತೆ. ಹಾಗೆ watches and wearables 6% jump ಕಂಡು ಬಂದಿದೆ ಇಯರ್ ಆನ್ ಇಯರ್. ಜೊತೆಗೆ 44 ಸ್ಟೋರ್ಸ್ ಆಡ್ ಆಗಿದೆ ಈ ಕ್ವಾರ್ಟರ್ ಅಲ್ಲಿ. 1120 ಸ್ಟೋರ್ಸ್ ಆಗಿದೆ ಈಗ. ನೆಕ್ಸ್ಟ್ I care ಅಲ್ಲಿ -1% ಆಗಿದೆ. ಅಂದ್ರೆ ಸ್ವಲ್ಪ ಡೌನ್ ಆಗಿದೆ. I care ಅಲ್ಲಿ ಗ್ರೋತ್ ಇಲ್ಲ, -1% ಆಗಿದೆ. ಹಾಗೆ ಸ್ಟೋರ್ ಗಳಲ್ಲೂ ಕೂಡ ಮೈನಸ್ ಆಗಿದೆ. 8 ಸ್ಟೋರ್ ಗಳನ್ನ ಕ್ಲೋಸ್ ಮಾಡಿದೆ ಕಂಪನಿ. ನಂತರ ಟೋಟಲ್ ನಂಬರ್ ಆಫ್ ಸ್ಟೋರ್ಸ್ ಈಗ 905 ಇದೆ. ನೆಕ್ಸ್ಟ್ ಎಮರ್ಜಿಂಗ್ ಬಿಸ್ನೆಸಸ್ ಅಲ್ಲಿ 24% ಜಂಪ್ ಕಂಡು ಬಂದಿದೆ. ನಂತರ 11 ಸ್ಟೋರ್ಸ್ ಆಡ್ ಆಗಿದೆ. ಟೋಟಲ್ 73 ಸ್ಟೋರ್ಸ್ ಆಗಿದೆ ಈಗ. ನೆಕ್ಸ್ಟ್ TCL ಅಂದ್ರೆ ಓವರ್ ಆಲ್ 17% ಅಪ್ ಆಗಿದೆ. 76 ಹೊಸ ಸ್ಟೋರ್ಸ್ ಆಡ್ ಆಗಿದೆ. ಟೋಟಲ್ ನಂಬರ್ ಆಫ್ ಸ್ಟೋರ್ಸ್ 2763 ಆಗಿದೆ. ನೆಕ್ಸ್ಟ್ ಕ್ಯಾರೆಟ್ ಲೈನ್ ಗೆ ಬಂದ್ರೆ ಇಲ್ಲಿ 30% ಜಂಪ್ ಕಂಡು ಬಂದಿದೆ. 10 ಸ್ಟೋರ್ಸ್ ಆಡ್ ಆಗಿದೆ. 272 ಸ್ಟೋರ್ಸ್ ಟೋಟಲ್ ಇದೆ. ಓವರ್ ಆಲ್ I care ಅಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಬಿಟ್ರೆ ಎಲ್ಲ ಕಡೆ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಕೂಡ ಚೆನ್ನಾಗಿದೆ. TCS, TCL stand alone ನೋಡಬಹುದು. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಟೈಟನ್ ಕೊಟ್ಟಿದೆ. ನೋಡೋಣ ಸೋಮವಾರ ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಕಂಡು ಬರುತ್ತೆ ಅಂತ. ಹಾಗೆ ಎಲ್ಲೂ ಕೂಡ ಅಷ್ಟೇ, ಲಾಂಗ್ ಟರ್ಮ್ ಗೆ ಇನ್ವೆಸ್ಟ್ ಮಾಡೋರು ಖಂಡಿತ ಇದನ್ನ ಆರಾಮಾಗಿ ಕಂಟಿನ್ಯೂ ಮಾಡಬಹುದು. ಒಳ್ಳೆ ಕಂಪನಿ, ಜೊತೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ನೋಡಬಹುದು, 3.33 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. In case last 6 months performance ಅನ್ನು ನೋಡಿದ್ರೆ ಇಲ್ಲೂ ಕೂಡ ಪಾಸಿಟಿವ್ ಇದೆ, 15%. ಹಾಗೆ ಒನ್ ಇಯರ್ ಅಲ್ಲಿ ನೋಡಬಹುದು, 45% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು, 242%. ಒಂದು blue chip company mid cap stock ತರ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿದೆ ಕಂಪನಿ. ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಕೊಟ್ಟಿದೆ. ಲೋ ರಿಸ್ಕ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಗಳಿಸುವಂತ ಅವಕಾಶ ಈ ಸ್ಟಾಕ್ ಅಲ್ಲಿ ಇರುತ್ತೆ. ನಾನು ಸಾಕಷ್ಟು ಸಲ ಈಗಾಗಲೇ ಕವರ್ ಮಾಡಿದೀನಿ ಈ ಸ್ಟಾಕ್ ಅನ್ನು ಡೀಟೇಲ್ ಆಗಿ ಕೂಡ. ನಿಮಗೂ ಕೂಡ ಗೊತ್ತಿರುವಂತದ್ದೇ. ಇನ್ನು ಕೆಲವರು, ಎಸ್ಪೆಷಲಿ ಹೊಸಬ್ರು, ಟೈಟನ್ ಅಂದ ತಕ್ಷಣ ವಾಚ್ ಅಂತಾನೆ ಅಂದ್ಕೊಬಿಡ್ತಾರೆ. ಟೈಟನ್ ಬರೀ ವಾಚಸ್ ಅಷ್ಟೇ ಅಲ್ಲ, ಇದು ಫೇಮಸ್ ಆಗಿರೋದು ಜ್ಯುವೆಲರಿ ಸೆಗ್ಮೆಂಟ್ ಗೆ. ಸೊ ಜ್ಯುವೆಲರೀಸ್ ಅಲ್ಲಿ ಫೇಮಸ್ ಆಗಿರೋದು ಎಸ್ಪೆಷಲಿ ತನಿಷ್ಕ್ ಬ್ರಾಂಡ್ ಮೂಲಕ. ವಾಚಸ್ ರೆವಿನ್ಯೂ ಜಸ್ಟ್ 4-5% ಒಳಗಡೆನೆ ಇದೆ. 80 to 90% of the revenue ಬರೋದೇ ಜ್ಯುವೆಲರಿಯಿಂದ. ಹಾಗಾಗಿ ಬರೀ ವಾಚಸ್ ಅಂತ ಅಂದ್ಕೊಳ್ಬೇಡಿ ಈ ಕಂಪನಿಯನ್ನ. ಹಾಗೆ ಎಲ್ಲೂ ಕೂಡ ನೋಡಬಹುದು, ಹೆಡ್ಲೈನ್ ಅಲ್ಲಿ "Revenue grows 17% year on year, 86 stores added." ಅದನ್ನ ನಾವಿಲ್ಲಿ 76 ಅಂತ ನೋಡಿದ್ವಿ. 76 ಪ್ಲಸ್ ಇದು ಕ್ಯಾರೆಟ್ ಲೈನ್ ನ 10 ಸ್ಟೋರ್ಸ್ ಅನ್ನ ಆಡ್ ಮಾಡ್ಕೊಂಡ್ರೆ 86 ಆಗುತ್ತೆ. ಇಲ್ಲಿ ಇಂಡಿಯಾದಲ್ಲಿ ನೋಡಬಹುದು, 27 ಸ್ಟೋರ್ಸ್ ಅಡಿಷನ್ ಆಗಿದೆ. ಅದರಲ್ಲಿ ತನಿಷ್ಕ್ 11 ಸ್ಟೋರ್ಸ್, ಹಾಗೆ 16 ಮಿಯಾ ಸ್ಟೋರ್ಸ್ ಇದೆ. ಹಾಗೆ ಫ್ರಾಗ್ರೆನ್ಸಸ್ ಅಂಡ್ ಫ್ಯಾಷನ್ ಅಕ್ಸೆಸರೀಸ್ ಎಲ್ಲ ಕೂಡ 12% ಅಪ್ ಆಗಿದೆ. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಟೈಟನ್ ಕೊಟ್ಟಿದೆ. ಸೊ ಸೋಮವಾರ ನಿಮ್ಮ ರಡಾರ್ಲಿ ಇಟ್ಕೊಂಡಿರಿ ಸ್ಟಾಕ್ ಅನ್ನ, ಯಾವ ರೀತಿ ರಿಯಾಕ್ಷನ್ ಈ ಬಿಸ್ನೆಸ್ ಅಪ್ಡೇಟ್ಸ್ಗೆ ಮಾರ್ಕೆಟ್ ಅಲ್ಲಿ ಕಂಡು ಬರುತ್ತೆ ಅಂತ.
ಹಾಗೆ IREDA ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಜೊತೆಗೆ ಈಗಾಗಲೇ ಇನ್ವೆಸ್ಟ್ ಮಾಡಿರುವಂತವ್ರು ಆರಾಮಾಗಿ ಕಂಟಿನ್ಯೂ ಮಾಡಬಹುದು. ಖಂಡಿತ ಇಲ್ಲಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಯಾಕಂದ್ರೆ ಕಂಪನಿಗೆ ಅಪರ್ಚುನಿಟೀಸ್ ಜಾಸ್ತಿ ಇದೆ. ಯಾಕಂದ್ರೆ ಈಗ ತಾನೇ ಶುರುವಾಗಿರುವಂತಹ ಸೆಕ್ಟರ್. ಹಾಗೆ ಕರೆಕ್ಷನ್ ಬಂದ್ರು ಕೂಡ ಭಯ ಪಡುವಂತದ್ದೇನಿಲ್ಲ. ಬಟ್ ರಿಸ್ಕ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಎಲೆಕ್ಷನ್ಸ್. ಸೊ ಎಲೆಕ್ಷನ್ಸ್ ಅಲ್ಲಿ ಏನಾಗುತ್ತೆ ಅನ್ನೋದ್ರ ಮೇಲೆ ಕೂಡ ಸರ್ಕಾರಿ ಕಂಪನಿಗಳ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗ್ಬೋದು. ಹಾಗಾಗಿ ಆ ರಿಸ್ಕ್ ಪಾಯಿಂಟ್ ಅನ್ನು ಕೂಡ ನೀವು ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡಿರಿ, ಮರಿಬೇಡಿ. ಬಟ್ ಕಂಪನಿ ಬಿಸ್ನೆಸ್ ಅನ್ನ ಚೆನ್ನಾಗಿ ಮಾಡ್ತು ಮುಂದುವರೆದು ಯಾವುದೇ ಸರ್ಕಾರ ಬಂದ್ರು ಅಂತಂದ್ರೆ ಸೊ ಅಬ್ವಿಯಸ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ ಕೇಸ್ ಕಂಪನಿಯ ಬಿಸ್ನೆಸ್ ಅಲ್ಲಿ ಡ್ಯಾಮೇಜಸ್ ಕಂಡು ಬಂತು, ಫಾಲ್ ಕಂಡು ಬಂತು ಅಂತಂದ್ರೆ ಅಬ್ವಿಯಸ್ಲಿ ಅದಕ್ಕೆ ತಕ್ಕಂತೆ ಸ್ಟಾಕ್ ಅಲ್ಲೂ ಕೂಡ ರಿಯಾಕ್ಷನ್ ಕಂಡು ಬರುತ್ತೆ. ಸೊ ಅದರಲ್ಲಿ ಏನು ರಾಕೆಟ್ ಸೈನ್ಸ್ ಇರೋದಿಲ್ಲ. ಕಂಪನಿ ಬಿಸ್ನೆಸ್ ಅನ್ನ ಎಲ್ಲಿವರೆಗೂ ಚೆನ್ನಾಗಿ ಮಾಡುತ್ತೋ ಅಲ್ಲಿವರೆಗೂ ಕೂಡ ನಾವು ಇನ್ವೆಸ್ಟೆಡ್ ಆಗಿರಬಹುದು. ಎಲ್ಲಿ ಕಂಪನಿಯ ಬಿಸ್ನೆಸ್ ಡಿಟೀರಿಯೇಟ್ ಆಗ್ಲಿಕ್ಕೆ ಶುರುವಾಗುತ್ತೋ ಅಲ್ಲಿಂದ ನಾವು ಕೇರ್ಫುಲ್ ಆಗಿರ್ಬೇಕು. In case business wise come back ಮಾಡುವಂತ ಚಾನ್ಸಸ್ ಕಡಿಮೆ ಅಂತ ಅನ್ಸಿದ್ರೆ ಇಮಿಡಿಯೇಟ್ಲಿ ಎಕ್ಸಿಟ್ ಕೂಡ ಆಗ್ಬೇಕಾಗುತ್ತೆ. ಆದ್ರೆ ಆಸ್ ಆಫ್ now ಅಂತ ಸಿಚುಯೇಷನ್ ಇಲ್ಲ, ಆರಾಮಾಗಿ ಕಂಟಿನ್ಯೂ ಮಾಡಬಹುದು. ಬಟ್ ನೋಡೋಣ ಮುಂದುವರೆದು ಯಾವ ರೀತಿ ಅಪ್ಡೇಟ್ಗಳು ಬರ್ತವೆ, ಅದ್ರ ಮೇಲೆ ಡಿಪೆಂಡ್ ಆಗಬೇಕು. ಜೊತೆಗೆ ಕಂಪನಿಯ ಡೀಟೇಲ್ ನಂಬರ್ ಅನ್ನು ಕೂಡ ಅನೌನ್ಸ್ ಆದಾಗ ತಿಳ್ಕೊಳ್ಳೋಣ, ಆಗ ಇನ್ನು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಎರಡು ಕಂಪನಿಗಳ ಬಗ್ಗೆ ಕೂಡ ಅಷ್ಟೇ, ಡೀಟೇಲ್ ನಂಬರ್ ಬಂದಾಗಲೇ ನಮಗೆ ಪ್ರಾಪರ್ ಪಿಕ್ಚರ್ ಸಿಗೋದು. ಈಗ ಜಸ್ಟ್ ಟ್ರೈಲರ್ ಅಷ್ಟೇ, ಟ್ರೈಲರ್ ಅನ್ನು ನೋಡಿ ಫಿಲ್ಮ್ ಹೇಗಿದೆ ಅಂತ ರಿವ್ಯೂ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಹೇಗಿರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದು. ಬಟ್ ಫೈನಲ್ ಕನ್ಕ್ಲೂಷನ್ ಫಿಲ್ಮ್ ನೋಡಿದ ಮೇಲೆ ಗೊತ್ತಾಗೋದು. ಸೊ ನೋಡೋಣ ಯಾವ ರೀತಿ ಅಪ್ಡೇಟ್ ಬರುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.